ನಮಸ್ಕಾರ ಪುಟ್ಟಸ್ವಾಮಿ ಅವರಿಗೆ.
ನಮಸ್ತೆ.
ಆ ತಾವು ಇದೇ ಅರೇತಿಪುರ್ ಗ್ರಾಮದವರ?
ಅರತಿ.
ಹಾ ಹಾ ತಾವು ಏನಾಗಿದ್ದೀರಾ ಅರೇತಿಪುರ್ನಲ್ಲಿ?
ನಾನು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು.
ಮಾಜಿ ಅಧ್ಯಕ್ಷರಾಗಿದ್ದೀರಾ ಪುಟ್ಟಸ್ವಾಮಿ ಅಂತ ಹೇಳಿ.
ಹಾಂ, ಹೌದು.
ಇದು ಅರೇತಿಪೂರು ಎಷ್ಟು ಮನೆ ಇದೆ ಇಲ್ಲಿ?
ಸುಮಾರು ಇನ್ನೂರ ಐವತ್ತೇಳು ಮನೆ ಇದೆ.
ಇನ್ನೂರ ಐವತ್ತೇಳು ಮನೆ. ಇಲ್ಲಿ ಯಾವ್ಯಾವ ದೇವಸ್ಥಾನಗಳಿದೆ ನಿಮ್ಮೂರಿನಲ್ಲಿ?
ನಮ್ಮೂರಲ್ಲಿ ಈಗ ಪ್ರಾಚೀನವಾಗಿ ಗೊಮ್ಮಟೇಶ್ವರ ಮೂರ್ತಿ ಇದೆ, ಮತ್ತೆ ಜೈನೇಶ್ವರಿ ದೇವಸ್ಥಾನ ಇದೆ, ಮತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಮತ್ತೆ ಮುರುಡು ಬಸವೇಶ್ವರ ದೇವಸ್ಥಾನ.
ಹಾ. ಹಾ. ಹಾ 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 ಸೊ ಇಲ್ಲಿ ನನಗೆ ತಿಳಿದಾಗೆ ಈ ಗೊಮ್ಮಟೇಶ್ವರ ದೇವಸ್ಥಾನ ಅಂತ ಹೇಳಿದ್ರೆ ಗೊಮ್ಮಟೇಶ್ವರ ಮೂರ್ತಿ ಬೆಟ್ಟದ ಮೇಲೆ ಒಂದು ಪ್ರತಿಷ್ಠಾಪನೆ ಆಗಿದೆ ಅಂತ ಹೇಳಿ ನನಗೆ ತಿಳಿದಾಗೆ ಈಗೊಂದು ನಾಲ್ಕೈದು ವರ್ಷಗಳವರೆಗೆ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಆದರೆ ಇತ್ತೀಚೆಗೆ ಇದು ನಮ್ಮ ಒಂದು ಈ ಒಂದು ಪ್ರಾಚ್ಯ ವಸ್ತು ಸಂಶೋಧನಾಲಯ ಇಲಾಖೆಯಿಂದ ಇದು ನಮಗೆ ಬೆಳಕಿಗೆ ಬಂದಿದೆ. ಸೊ ಇದ್ರ ಬಗ್ಗೆ ಹೇಗೆ ಇದು ಬೆಳಕಿಗೆ ಬಂತು, ಏನು ಈ ದೇವಸ್ಥಾನ ಮೊದಲೇ ಇತ್ತ, ಹೇಗೆ, ಇದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ?
ಇದು ಕ್ರಿಸ್ತ ಪೂರ್ವ ಎಂಟುನೂರ ಹದಿನಾಲ್ಕನೇ ಶತಮಾನದಲ್ಲಿ ಮೂರ್ತಿ ಇತ್ತು.
ಹೌದಾ? ಹಾ,
ಸುಮಾರು ಎರಡು ಸಾವಿರದ ಇನ್ನೂರು ವರ್ಷದ ಹಿಂದೆನೆ ಹಿಂದೆನೆ ಪ್ರಾಚೀನ ದೇವಸ್ಥಾನ ಇದು.
ಎರಡು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಆ ಪ್ರಾಚೀನ ದೇವಸ್ಥಾನ. ಹಾ, ಆಯ್ತು.
ಇದನ್ನ ಪ್ರೇರಣೆ ಇಟ್ಕೊಂಡೇ ಶ್ರವಣ ಬೆಳಗೊಳ ಆಗಿದೆ.
ಓ ಹಾ ಹಾ ಅಂದ್ರೆ ನೀವು ಹೇಳೋದು ಶ್ರವಣ ಬೆಳಗೊಳಕ್ಕಿಂತ ಮೊದಲು ಸ್ಥಾಪಿತವಾದ ದೇವರಿದು ಬಾಹುಬಲಿ ಸ್ವಾಮಿ.
ಮೂಲತಃ ಇದೇ ವಿಗ್ರಹ ಆಗಿದ್ದ ದೇವಸ್ಥಾನ ಇದು, ಬಾಹುಬಲಿ ಸ್ವಾಮಿ ದೇವಸ್ಥಾನ.
ಹಾ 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 ಹಾ
ಇದು ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಜಿಲ್ಲಾ ಸೆಕ್ರೆಟರಿ ಆಗಿದ್ರು ಅಮರ್ನಾಥ್ ಸಾಹೇಬರು.
ಹಾ ಹಾ ಅಮರ್ ನಾರಾಯಣ್ ಗೊತ್ತು ಅವರು.
ಅಮರ್ನಾಥ್ ಸಾಹೇಬ್ ಅವರು ಇಲ್ಲಿ ವಾಸ್ತವ ನೋಡಿ ವಾಸ್ತವ ತಿಳಿ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು.
ಹಾ ಹಾ ಹ್ಮ್ ಹಾ ಹಾ
ಅವಾಗ ಚಿಕ್ಕಪೇಟದಲ್ಲಿರುವಂಥ ಕೊಳ ಇದೆಯಲ್ಲ, ಕೊಳನ ರೀಸಫಲ್ ಮಾಡಿ ಅದೆಲ್ಲ ಉತ್ಖನನ ಮಾಡೋದಕ್ಕೆ ಮತ್ತೆಲ್ಲ ಇದೆಲ್ಲ ನ್ಯಾಷನಲ್ ಲೆವೆಲಲ್ಲಿ ನ್ಯೂಸ್ ಆಯ್ತು.
ಹ್ಮ್ ಹೌದು. ಹ್ಮ್ ಹಾ ಉತ್ಖನನ ಮಾಡಿ. ಹಾ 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 ಹಾ
ಅವ್ರು ಇಲ್ಲೇ ಒಂದೇ ರೀತಿ ಎಂಟರ್ ಜಿಲ್ಲಾಡಳಿತ ಅರೇತಿಪುರದಲ್ಲಿ ಗ್ರಾಮ ವಾಸ್ತವ್ಯ ಮಾಡಿ ವಾಸ್ತವ ನೋಡುವ ಒಂದು ಕಾರ್ಯಕ್ರಮ ವಿನೂತವಾಗಿ ನಾವು ಮಾಡಿ ಆವಾಗ ಇದು ಬೆಳಕಿಗೆ ಬಂತು.
ಹ್ಮ್ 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 ಹ್ಮ್
ಎಲ್ಲ ನ್ಯಾಷನಲ್ ಪೇಪರಲ್ಲಿ ಟಿ ವಿಲೆಲ್ಲ ಇದಾದ್ಮೇಲೆ ಆಮೇಲೆ ಪ್ರಾಚ್ಯವಸ್ತು ಇಲಾಖೆಯವರು ಅಲ್ಲಿ ಎಂಟು ಒಂಬತ್ತರಲ್ಲಿ ಉತ್ಖನನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಸುಮಾರು ಏಳು ಬಸ್ತಿಗಳಿದೆ ಅಲ್ಲಿ ಚಿಕ್ಕಬೆಟ್ಟದಲ್ಲಿ.
ಎಲ್ಲಿ ಏಳು ಬಸ್ತಿ ಚಿಕ್ಕ ಬೆಟ್ಟದಲ್ಲಿ.
ಚಿಕ್ಕಬೆಟ್ಟದಲ್ಲಿ ಸುಮಾರು ಪ್ರಾಚೀನ ವಿಗ್ರಹಗಳು ಸಿಕ್ಕಿದೆ ಅಲ್ಲಿ ಉತ್ಖನನ ಮಾಡಿದಂಥ ಸಮಯದಲ್ಲಿ.
ಹಾ ಹ್ಮ್ ಹ್ಮ್ ಓ ಹಾ ಹಾ
ಅದನ್ನು ಅಲ್ಲಿ ಸಂರಕ್ಷಣೆ ಮಾಡಿದ್ದಾರೆ.
ಹಾ
ಇದು ಈ ಥರ ಇದು ಮಾಡಿದ್ಮೇಲೆ ಇದು ನಮ್ಮ ದೊಡ್ಡವರ ಬೆಳಗೊಳ ಸ್ವಾಮೀಜಿಯವರ ಇದಕ್ಕೆ ಗಮನಕ್ಕೆ ಬಂದು ಆಮೇಲೆ ಮಂಡ್ಯ ಸಮಾಜದವ್ರನ್ನ ಕರೆದು ಇದು ಪ್ರಾಚೀನವಾದ ದೇವಸ್ಥಾನ ಆಗಿದೆ, ಇದನ್ನು ಉತ್ಖನನ ಮಾಡಿ ಇಲ್ಲಿ ಒಂದು ಮಠ ಮಾಡಬೇಕು ಅಂತ ಹೇಳಿ ಅವರ ಆಜ್ಞೆ ಮೇರೆಗೆ ಇಲ್ಲಿ ಒಂದು ಮಠ ಮಠ ಮಾಡಿ ನಮ್ಮ ಸಿದ್ಧಾಂತ ಕೀರ್ತಿ ಸ್ವಾಮೀಜಿಯವ್ರನ್ನ ಇಲ್ಲಿ ಪೀಠಾಧಿಪತಿ ಮಾಡ್ತಾರೆ.
ಹ್ಮ್ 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 ಹ್ಮ್. ಹ್ಮ್ ಹಾ ಮಠ ಮಾಡಿ ಮಾಡಿ ಪೀಠಾಧಿಪತಿ ಮಾಡಿದ್ದಾರೆ. ಆದ್ರೆ ನನಗೆ ಇದನ್ನ ನೋಡಿದಾಗ ಏನನ್ಸುತ್ತೆ ಅಂತ ಹೇಳಿದ್ರೆ, ನಿಮ್ಮ ಅರೆತಿಪ್ಪೂರು ಈ ಒಂದು ಸುತ್ತಮುತ್ತಲ ವ್ಯಾಪ್ತಿಯಲ್ಲಿ ಹಿಂದೆ ಜೈನ ರಾಜರು ಆಳಿರ್ಬೋದು ಅಂತ ಇದರಿಂದ ಕುರುಹು ಗೊತ್ತಾಗುತ್ತೆ ನಮ್ಗೆ. ಜೈನ ರಾಜರು ಇಲ್ಲಿದ್ದು ಆವಾಗಿನ ಕಾಲದಲ್ಲಿ ಇಲ್ಲಿ ಈ ಒಂದು ದೇವರ ಪೂಜೆಗೋಸ್ಕರ ಬಾಹುಬಲಿನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಇವೆಲ್ಲ ನಡ್ಕೊಂಡು ಬಂದಿರೋದು ನಮ್ಗಿಂದ ವೇದ್ಯವಾಗುತ್ತೆ. ಈಗ ಇದೇ ರೀತಿ ನಾವು ಕರ್ನಾಟಕದಲ್ಲಿ ಬೇಕಾದಷ್ಟು ನೋಡಿದೀವಿ, ಜೈನ ದೇವಾಲಯಗಳು ಎಷ್ಟೋ ದೇವಾಲಯಗಳಿದೆ, ಎಲ್ಲ ಹುದುಗು ಹೋಗಿದೆ, ಈಗೆಲ್ಲ ಉತ್ಪನ್ನ ಮಾಡಿ ತೆಗಿತಾ ಇದ್ದಾರೆ. ಹಾಗೆ ಇವೆಲ್ಲ ಗಮನಿಸಿದಾಗ ಈಗ ಇಲ್ಲಿ ನಿಮ್ಮ ಅರೆತಿಪ್ಪೂರು ಗ್ರಾಮದಲ್ಲೇ ತೆಗೆದುಕೊಂಡ್ರೆ ಇಲ್ಲಿ ಏನು ಜನಸಂಖ್ಯೆ ಇದೆ, ಒಂದು ಕಾಲದಲ್ಲಿ ಇವರು ಜೈನರೇ ಆಗಿದ್ರು, ಕಾಲಕ್ರಮೇಣ ಎಲ್ಲ ಬದಲಾವಣೆಯಾಗಿ ಬದಲಾವಣೆಯಾಗಿ ಈಗ ಈ ಒಂದು ಇದಕ್ಕೆ ಬಂದಿದೆ ಅಂತ ನನ್ನ ಒಂದು ಅನಿಸಿಕೆ ಅಂತ ನಾನು ತಿಳ್ಕೊಳ್ತೀನಿ. ಈಗ ತಮ್ಮ ಅರೆತಿಪ್ಪೂರು ಗ್ರಾಮದ ತಾವು ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ಹೇಳಿದ್ರಿ, ಆ ಈ ಒಂದು ಮಠಕ್ಕೆ ಹಾಗೂ ಈ ಒಂದು ಪುಣ್ಯ ಕ್ಷೇತ್ರಕ್ಕೆ ನೀವು ಏನು ಮುಂದೆ ನಿಮ್ಮ ಸಹಾಯ ಮಾಡ್ತೀರಾ? ಹಾಗೂ ಸಹಾಯ ಅಂದ್ರೆ ಎಲ್ಲ ರೀತಿ ಸಹಾಯ ಅಂತಕೊಳ್ಳಿ ಎಲ್ಲ, ಯಾಕೆ ಅಂತ ಹೇಳಿದ್ರೆ ಬರೀ ನಾವು ಹಣಕಾಸಿನ ನೋಡಬಾರ್ದು, ಹಾಗೆ ನಮ್ಮ ಒಂದು ಪ್ರೋತ್ಸಾಹ ಇರ್ಬೇಕಾಗತ್ತೆ ಗ್ರಾಮಾಂತರದಲ್ಲಿ. ನೀವೇನಾದ್ರೂ ಆ ರೀತಿ ಕಾರ್ಯಕ್ರಮ ಹಾಕೊಂಡಿದ್ರೆ ಹೇಳ್ಬೋದು.
ಅದೇನೇ ಈಗ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದಾಗಲೇ ಇದನ್ನ ಒಂದು ಕಾರ್ಯಗತಕ್ಕೆ ತರಬೇಕು. ಇದು ಪ್ರಾಚೀನ ವಸ್ತು ಇಲಾಖೆಗೆ ಸೇರಿದೆ ಮತ್ತು ಇದು ಬೆಳಕಿಗೆ ಬಂದಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾದ ಮೇಲೆ ನಾ ಅವರ ಅಧಿಕಾರಿಗಳನ್ನೆಲ್ಲ ಹೋಗಿ ಭೇಟಿ ಮಾಡಿ, ಡಿ ಸಿ ಅವರು, ಎ ಸಿ ಅವರು ಮತ್ತೆ ಚೀಫ್ ಸೆಕ್ರೆಟರಿ ಅವರೆಲ್ಲ ಭೇಟಿ ಮಾಡಿ, ಈ ತರ ಇದೆ ನಮ್ಮಲ್ಲಿ ಒಂದು ಪ್ರಾಚೀನ ಸಂರಕ್ಷಣೆ ಮಾಡುವಂತ ಇದಿದೆ, ಎಲ್ಲ ಹಾಳಾಗಿ ಹೋಗ್ತಾ ಇದೆ ಅಂತ ಹೇಳಿ ಅವ್ರ ಗಮನಕ್ಕೆ ತಂದು ಅವ್ರನ್ನ ಇಲ್ಲೇ ತಂದು ವಾಸ್ತವ ಮಾಡಿಸಿ ಅದೆಲ್ಲ ಪ್ರಚಾರ ಆದ್ಮೇಲೆ ಇದು ಉತ್ಖನನ ಆಗಿ ಬಂತು.
ಹ್ಮ್ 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 ಹ್ಮ್
ಬತ್ತು ಮಂಡ್ಯ ಸಮಾಜದವರು ಇಲ್ಲಿ ಜಮೀನ್ ತೆಗಿಬೇಕು ಅಂತ ಹೇಳಿದ್ರು. ಇದು ಸ್ವಂತವಾಗಿ ಅವರೇ ಪರ್ಚೇಸ್ ಮಾಡಿ ಮಠದೇಶದ ಬರ್ಕೊಟ್ರು. ಮೂವತ್ತೊಂಬತ್ತು ಕುಂಟೆ ಮೂವತ್ತೊಂಬತ್ತು ಕುಂಟೆ ಇದೆ, ಒಂದು ಎಕರೆ ಇದೆ, ಖರೀದಿ ಮಾಡಿದಂತ ಜಾಗ.
ಎಷ್ಟಿದೆ ಇದು? ಮೂವತ್ತೊಂಬತ್ತು ಗುಂಟೆ ಇದು ಖರೀದಿ ಮಾಡಿ, ಅಂದ್ರೆ ಈ ದೇವಸ್ಥಾನ ನಂತರ ಸ್ಥಾಪನೆ ಆಗಿದೆ.
ನಂತರ ಸ್ಥಾಪನೆ ಆಯ್ತು.
ಹಾ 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 ಹಾ
ದೊಡ್ಡವರು ಆಜ್ಞೆ ಏನ್ ಮಾಡುದು, ಬೆಳಗೊಳ ಸ್ವಾಮೀಜಿಯವರು, ಭಟ್ಟರಕ ಸ್ವಾಮೀಜಿಯವರು, ಅವರ ಆಜ್ಞೆ ಮೇರೆಗೆ ಇದೇ ಜಾಗದಲ್ಲಿ ಆಗ್ಬೇಕು, ಇದೇ ಸರ್ವೆ ನಂಬರ್ ಆಗ್ಬೇಕು ಅಂತ ಅವ್ರು ಒಂದು ಗೈಡ್ಲೈನ್ಸ್ ಕೊಟ್ಟಿರು.
ಹಾ ಹಾ
ಅದರ ಪ್ರಕಾರವಾಗಿ ಇಲ್ಲೇ ಜಮೀನು ಪರ್ಚೇಸ್ ಮಾಡಿ ಇಲ್ಲಿ ಒಂದು ದೇವಾಲಯ ನಿರ್ಮಾಣ ಆಯ್ತು.
ಬಹಳ ಸಂತೋಷ.
ನಾವು ಸತತವಾಗಿ ಅವರ ಏನು ಆಜ್ಞೆ ಮಾಡಿದ್ದಾರೆ, ಹೊರಡಿಸಿದ್ದಾರೆ ದೊಡ್ಡವರು, ಅದರ ಆಜ್ಞೆ ಮೇಲೆ ಇವತ್ತುವರೆಗೂ ಈ ಮಠಕ್ಕೆ ನಾವು ನಿರಂತರ ಸಂಪರ್ಕದಲ್ಲಿ ಇದ್ದೀವಿ.
ಹ್ಮ್ ಬಹಳ ಸಂತೋಷ. ಯಾಕೆಂದ್ರೆ ನಿಮ್ಮಗಳ ಒಂದು ಸಹಕಾರ ಇಲ್ಲದೆ ಇದ್ರೆ ಇದು ಯಾವುದೇ ಒಂದು ಮಠಮಾನ್ಯಗಳಾಗ್ಲಿ ಯಾವುದೇ ಆಗ್ಲಿ ಒಂದು ಮುಂದೆ ಬರ್ಲಿಕ್ಕೆ ಸಾಧ್ಯವಿಲ್ಲ. ನೀವೆಲ್ಲ ಇವೆಲ್ಲ ಗಮನಿಸಿದಾಗ ನೀವು ಹೆಚ್ಚಿನ ಒಂದು ಸಹಕಾರ ನೀಡಿದ್ದೀರಾ ಇವತ್ತಿನ ದಿವಸ.
ಇದು ನನಗೆ ತಿಳಿದ ಹಾಗೆ ಈಗ ಮುಂದಿನ ದಿನಗಳಲ್ಲಿ ಇಲ್ಲಿ ಭಕ್ತಾದಿಗಳು ಜಾಸ್ತಿ ಬರಬೇಕು. ಯಾಕೆಂದ್ರೆ ಭಕ್ತಾದಿಗಳು ಇಲ್ಲ ಅಂದ್ರೆ ಅದು ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಾಗತ್ತೆ. ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಅದಕ್ಕೆ ನಿಮ್ಮ ಸಹಕಾರ ಬಹಳ ಮುಖ್ಯ. ಇಲ್ಲಿ ಮುಂದೆ ತಾವು ಕೂಡ ಇಲ್ಲಿ ಒಂದು ಏನೊಂದು ನಮ್ಮ ಸ್ವಾಮಿಗಳಿದಾರೋ ಅವ್ರ ಜೊತೆ ಸೇರ್ಕೊಂಡು ನೀವು ಕೈ ಜೋಡಿಸಿದ್ರೆ ಹೇಳ್ತೀನಿ, ಇದು ಒಂದು ಪುಣ್ಯಕ್ಷೇತ್ರ ಆಗ್ಬೋದು. ಮುಂಬರುವ ದಿನಗಳಲ್ಲಿ ಒಳ್ಳೆ ನಮ್ಮ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ಒಂದು ಪ್ರಮುಖ ಯಾತ್ರಾ ಸ್ಥಳವಾಗೂ ಕೂಡ ಒಂದು ಮುಂದೆ ಬರ್ಬೋದು ಅಂತ ನಾನು ನಾನಾದ್ರೂ ಭಾವಿಸ್ತೀನಿ. ಸೊ ನಿಮ್ಮಗಳ ಎಲ್ಲರ ಸಹಕಾರಕ್ಕೆ ನಾನು ಮತ್ತೊಮ್ಮೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.